ಸರ್ಕಾರಿ ಪ್ರೌಢಶಾಲೆ ಹಾರುಗೊಪ್ಪ, ತಾಲೂಕು ಸವದತ್ತಿ, ಜಿಲ್ಲಾ ಬೆಳಗಾವಿ. ಎಂಟನೇ ತರಗತಿ ಹಾಗೂ 10ನೇ ತರಗತಿಗೆ ಸಂಬಂಧಪಟ್ಟಂತೆ ನಾವಿಲ್ಲಿ ಈ ಬೆಳಕು ಅಧ್ಯಾಯದ ಒಂದು ಸರಳ ವಿಜ್ಞಾನ ಪ್ರಯೋಗವನ್ನು ಮಾಡಾಕತ್ತೀವಿ. ಈ ಪ್ರಯೋಗ ಏನಪ್ಪಾ ಅಂತಂದ್ರೆ ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ಅರ್ಥೈಸ್ಕೊಳ್ಳೋದು. ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ಅರ್ಥೈಸ್ಕೊಳ್ಳೋದು. ಈ ಒಂದು ಪ್ರಯೋಗಕ್ಕಾಗಿ ನಾವು ಬಳಸ್ತಾ ಇರ್ತಕ್ಕಂಥ ಸಾಮಗ್ರಿ ಅಂತಂದ್ರೆ ಮೊದಲನೇದಾಗಿ ಒಂದು ಪವರ್ಫುಲ್ ಲೇಸರ್ ಬೆಳಕು. ಓಕೆ, ಒಂದು ಲೇಸರ್ ಟಾರ್ಚ್ ಅನ್ನು ನಾವು ಇದಕ್ಕೆ ಬಳಸ್ತಾ ಇರ್ತೀವಿ. ಜೊತೆಗೆ ಒಂದು ಸಮತಲ ದರ್ಪಣದ ಒಂದು ತುಂಡನ್ನ ನಾವು ಇಲ್ಲಿ ಬಳಸ್ತಾ ಇದ್ದೀವಿ. ಸಮತಲ ದರ್ಪಣದ ಒಂದು ತುಂಡು, ಜೊತೆಗೆ ಒಂದು ಪ್ಲಾಸ್ಟಿಕ್ ಲಂಬ ಕೋನದಲ್ಲಿ ಇರ್ತಕ್ಕಂಥ ಒಂದು ಪ್ಲಾಸ್ಟಿಕ್ನ ವಸ್ತು ಬಳಸ್ತಾ ಇದ್ದೀವಿ. ಜೊತೆಗೆ ಏನಂತಂದ್ರೆ ಈ ಕೋನ ಮಾಪಕದ ಒಂದು ಪ್ರಿಂಟೆಡ್ ಮಾದರಿಯನ್ನ ಈ ಒಂದು ಪ್ಲಾಸ್ಟಿಕ್ನ ಇದಕ್ಕೆ ಅಂಟಿಸಲಾಗಿದೆ. ಇಲ್ಲಿ ಗಮನಿಸಬೇಕು, ಈ ಸಮತಲ ದರ್ಪಣ ಮತ್ತು ಈ ಕೋನ ಮಾಪಕ ಅಂಟಿಸಿದ ಹಾಳೆ ಇವೆರಡು ಪರಸ್ಪರ ಲಂಬವಾಗಿವೆ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕು. ಈಗ ನಾ ಏನ್ ಮಾಡ್ತೇನೆ, ಇದನ್ನ ಈ ರೀತಿ ಗೋಡೆ ಮೇಲೆ ಹಿಡಿದು ಆ ಸಮತಲ ದರ್ಪಣದ ಮೇಲೆ ಬೀಳುವಂತೆ ಒಂದು ಬೆಳಕಿನ ಕಿರಣವನ್ನ ಬಿಡ್ತಾ ಇದ್ದೀನಿ. ಸೊ ಇಲ್ಲಿ ಗಮನಿಸಬೇಕು, ಹಾಗಾದ್ರೆ 40 ಡಿಗ್ರಿ ಕೋನದಲ್ಲಿ ನಾನು ಬೆಳಕನ್ನು ಬಿಟ್ಟಾಗ ಹೊರಬಂದ ಬೆಳಕು ಎಷ್ಟು ಡಿಗ್ರಿಯಲ್ಲಿ ಬರ್ತಾ ಇದೆ? ಗಮನಿಸ್ರಿ. ಎಷ್ಟು ಬರತೈತಿ? ಬಿಟ್ಟದ್ದು 40 ಡಿಗ್ರಿ, ಹೊರಬಂದ ಬೆಳಕು ಸಹಿತ ಏನಾಗಿದೆ? 40 ಡಿಗ್ರಿಯಲ್ಲಿ ಮೂಡ್ತಾ ಇದೆ. ಈಗ ಅದೇ ರೀತಿಯಾಗಿ 60 ಡಿಗ್ರಿ ಕೋನದಲ್ಲಿ ನಾನು ಬೆಳಕನ್ನು ಬಿಡ್ತಾ ಇದ್ದೀನಿ. ಹಾಗಾದರೆ ಹೊರಬಂದ ಬೆಳಕು ಸಹಿತ ಎಷ್ಟು ಡಿಗ್ರಿ ಕೋನದಲ್ಲಿ ಮೂಡ್ತಾ ಇದೆ? 60 ಡಿಗ್ರಿ ಕೋನದಲ್ಲಿ ಮೂಡ್ತಾ ಇದೆ. ಈಗ ನಾನು ಬೆಳಕನ್ನು ಸುಮಾರು 20 ಡಿಗ್ರಿ ಕೋನದಲ್ಲಿ ಬಿಡ್ತಾ ಇದ್ದೀನಿ. ಹಾಗಾದರೆ ಹೊರಬಂದ ಬೆಳಕು ಸಹಿತ ಎಷ್ಟು ಡಿಗ್ರಿ ಕೋನದಲ್ಲಿ ಮೂಡ್ತಾ ಇದೆ? 20 ಡಿಗ್ರಿ ಕೋನದಲ್ಲಿ ಮೂಡ್ತಾ ಇದೆ. ಸ್ಪಷ್ಟವಾಗಿ ಗೊತ್ತಾಗತ್ತೈತಿ. ಯಾವಾಗ ನಾನು ಪತನ ಕೋನವನ್ನು ಬದಲಾಯಿಸ್ತೀನಿ ಆಗ ಪ್ರತಿಫಲಿತ ಕೋನವೂ ಸಹಿತ ಬದಲಾಗುವುದನ್ನು ನೀವು ಕಾಣಬಹುದು. ಮತ್ತು ಇನ್ನೊಂದು ಏನನ್ನು ಗಮನಿಸಿದ್ರಿ ಹಾಗಾದರೆ ಈ ಪ್ರಯೋಗದಿಂದ? ಪತನ ಕೋನ ಎಷ್ಟು? 40 ಡಿಗ್ರಿ ಇದ್ದಾಗ ಹೊರಬಂದ ಪ್ರತಿಫಲಿತ ಕೋನ 40 ಇತ್ತು. ಪತನ ಕೋನ 60 ಡಿಗ್ರಿ ಇದ್ದಾಗ ಪ್ರತಿಫಲಿತ ಕೋನ 60 ಇತ್ತು. ಹಾಗೆ ಪತನ ಕೋನ 20 ಡಿಗ್ರಿಯಲ್ಲಿದ್ದಾಗ ಪ್ರತಿಫಲಿತ ಕೋನ 20 ಡಿಗ್ರಿ ಇತ್ತು. ಇದರಿಂದ ನಾವು ಏನ್ ತೀರ್ಮಾನಕ್ಕೆ ಬರ್ಬೋದು ಹಾಗಾದ್ರೆ?
ಪತನ ಕೋನ ಪ್ರತಿಫಲಿತ ಕೋನ ಎರಡು ಸಮನಾಗಿರ್ತವೆ.
ವೆರಿ ಗುಡ್. ನೋಡಿ, ಪತನ ಕೋನ ಈ ಒಂದು ಪ್ರಯೋಗದಿಂದ ನಾವು ಏನು ತೀರ್ಮಾನಕ್ಕೆ ಬರ್ಬೋದು ಅಂದ್ರೆ ಪತನ ಕೋನ ಮತ್ತು ಪ್ರತಿಫಲಿತ ಕೋನ ಎರಡು ಸಮಾನ ಆಗಿರುತ್ತವೆ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬರ್ಬೋದು. ಜೊತೆಗೆ ಇನ್ನೊಂದು ನಾವು ತಿಳಿದುಕೊಳ್ಬಹುದಂತ ಸಂಗತಿ ಇಲ್ಲಿ ಅಂತಂದ್ರೆ ಈ ಪತನ ಕೋನ, ಓಕೆ, ಪತನ ಕೋನ ಮತ್ತು ಪ್ರತಿಫಲಿತ ಕೋನ. ನೋಡ್ರಿ, ಪತನ ಕೋನ, ಹೌದಾ? ಪತನ ಕೋನ ಹಾಗೂ ಪತನ ಕಿರಣ, ಓಕೆ, ಪತನ ಕಿರಣ, ಪ್ರತಿಫಲಿತ ಕಿರಣ ಹಾಗೂ ಪತನ ಬಿಂದುವಿನಲ್ಲಿ ಎಳೆದ ಲಂಬ, ಈ ಮೂರು ಏನಾಗಿವೆ?
ಸಮಾನ.
ಒಂದೇ ಸಮತಲದಲ್ಲಿವೆ.
ಹೌದಾ? ಇದು ಮತ್ತೊಂದು ಬೆಳಕಿನ ಪ್ರತಿಫಲನದ ಮತ್ತೊಂದು ನಿಯಮ. ಪತನ ಕಿರಣ, ಪ್ರತಿಫಲಿತ ಕಿರಣ, ಪತನ ಬಿಂದುವಿನಲ್ಲಿ ಎಳೆದ ಲಂಬ ಮೂರು ಏನಾಗಿವೆ? ಒಂದೇ ಸಮತಲದಲ್ಲಿವೆ ಅಂತಕ್ಕಂಥ ತೀರ್ಮಾನಕ್ಕೂ ಸಹಿತ ನಾವು ಈ ಒಂದು ಪ್ರಯೋಗದಿಂದ ಬರಬಹುದು. ಸ್ಪಷ್ಟ ಆಗತ್ತೆ? ಓಕೆ, ಇದು ಏನಂದ್ರೆ ಬೆಳಕಿನ ಪ್ರತಿಫಲನದ ನಿಯಮಗಳು. ಇವುಗಳನ್ನು ನಾವು ಎಂಟನೇ ತರಗತಿಯು ಅಧ್ಯಯನ ಮಾಡ್ತೀವಿ, ಜೊತೆಗೆ 10ನೇ ತರಗತಿಯಲ್ಲೂ ಅಧ್ಯಯನ ಮಾಡ್ತೀವಿ. ಬೆಳಕು ಅಧ್ಯಾಯದಲ್ಲಿ ಬರ್ತಕ್ಕಂಥ ಬಹಳನೇ ಮಹತ್ವದ ಒಂದು ಅಂಶ ಅಂತ ಹೇಳ್ಬೋದು. ಅದನ್ನು ಈಗ ನಾವು ಪ್ರಾಯೋಗಿಕವಾಗಿ ತಿಳ್ಕೊಳ್ಳೋಣ. ಓಕೆ, ಸರಿ, ಧನ್ಯವಾದ. ಎಸ್, ಪತನ ಕೋನ 40 ಡಿಗ್ರಿಯಲ್ಲಿ ಮೂಡ್ತಾ, ಪತನ ಕೋನ 40 ಡಿಗ್ರಿಯಿಂದ ಬಿಟ್ಟಾಗ ಹೊರಬಂದ ಕಿರಣ ಪ್ರತಿಫಲಿತ ಕೋನವು 40 ಡಿಗ್ರಿಯಲ್ಲಿ ಇರುವುದನ್ನು ನಾವಿಲ್ಲಿ ಕಾಣಬಹುದು. ಸರಿ ನೋಡ್ರಿ, ಪತನ ಕಿರಣ 40 ಡಿಗ್ರಿ ಇದ್ದಾಗ ಪ್ರತಿಫಲಿತ ಕಿರಣವು 40 ಡಿಗ್ರಿಯಲ್ಲಿ ಇರುವುದನ್ನು ಕಾಣಬಹುದು. ಈಗ ಪತನ ಕೋನ 20 ಡಿಗ್ರಿಯಲ್ಲಿದ್ದಾಗ ಪ್ರತಿಫಲಿತ ಕೋನವು 20 ಡಿಗ್ರಿಯಲ್ಲಿ ಇರುವುದನ್ನು ನಾವು ಕಾಣಬಹುದು. ಅದೇ ರೀತಿ ಪತನ ಕೋನ 80 ಡಿಗ್ರಿಯಲ್ಲಿದ್ದಾಗ ಹೊರಬಂದ ಕಿರಣವು 80 ಡಿಗ್ರಿಯಲ್ಲಿ ಮೂಡೋದನ್ನು ನಾವು ಕಾಣಬಹುದು. ಓಕೆ, ಇದರಿಂದ ಏನು ತೀರ್ಮಾನಿಸ್ಬೋದು ನಾವು? ಪತನ ಕೋನ ಮತ್ತು ಪ್ರತಿಫಲಿತ ಕೋನ ಏನಾಗಿರ್ತವ? ಸಮಾನ.